ನಮಸ್ಕಾರ.
ನಮಸ್ಕಾರ.
ಇಂದಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ವಿಜಯೇಂದ್ರ ರಾಮನಾಥ ಭಟ್ರು ಬರೆದ ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಲೇಖನದ ಒಂದು ಭಾಗವನ್ನ ನೋಡೋಣ. ಇದು ಸಂಧ್ಯಾವಂದನೆಯಲ್ಲಿ ಬರುವ ಸಂಧ್ಯಾಪೋಸ್ಥಾನ ಮತ್ತೆ ಅದರಲ್ಲಿರೋ ಮಂತ್ರಗಳ ಬಗ್ಗೆ ಇದೆ.
ಹೌದು.
ಸರಿ, ಹಾಗಿದ್ರೆ ಶುರು ಮಾಡೋಣವಾ? ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಖಂಡಿತ. ಸಂಧ್ಯಾವಂದನೆಯಲ್ಲಿ ಗಾಯತ್ರಿ ಜಪ ಆದ ನಂತರ ಬರುವ ಒಂದು ಆಕ್ಚುಲಿ ಬಹಳ ಮುಖ್ಯವಾದ ಹಂತ ಇದು ಸಂಧ್ಯೋಪಸ್ಥಾನ. ಉಪಸ್ಥಾನ ಅಂತ ಹೇಳಿದ್ರೆ ಹತ್ರ ಹೋಗಿ ನಿಲ್ಲುವುದು, ನಮಸ್ಕರಿಸುವುದು, ಪ್ರಾರ್ಥನೆ ಮಾಡೋದು, ಧ್ಯಾನ ಮಾಡೋದು, ಹೀಗೆಲ್ಲ ಅರ್ಥಗಳಿದೆ.
ಓ, ಹತ್ರ ನಿಲ್ಲೋದು ಅಂದ್ರೆ?
ಅಂದ್ರೆ ದೇವತೆಗಳ ಸನಿಹದಲ್ಲಿ ನಿಂತು ಒಂದು ರೀತಿ ವಂದನೆ ಪ್ರಾರ್ಥನೆ ಸಲ್ಲಿಸೋದು.
ಸರಿ ಸರಿ. ಈ ಸಂಧ್ಯಾಪಸ್ಥಾನದ ಒಂದು ಸ್ಟ್ರಕ್ಚರ್ ಅಂದ್ರೆ ರಚನೆ ಹೇಗಿದೆ? ಲೇಖನದಲ್ಲಿ ಇದರ ಬಗ್ಗೆ ಏನಾದ್ರೂ ಹಂತಗಳನ್ನು ವಿವರಿಸಿದಾರಾ?
ಹೌದು, ಖಂಡಿತ ವಿವರಿಸಿದ್ದಾರೆ. ಲೇಖನದಲ್ಲಿ ಈ ಸಂಧ್ಯೋಪಸ್ಥಾನದ ಪ್ರಾರ್ಥನೆಗಳನ್ನ ಒಂದು 5 ಮುಖ್ಯ ಭಾಗಗಳಾಗಿ ವಿಂಗಡಿಸಿದ್ದಾರೆ.
5 ಭಾಗಗಳು.
ಹೌದು. ಮೊದಲನೇದಾಗಿ ಶತ್ರುಗಳಿಂದ ರಕ್ಷಣೆಗಾಗಿ ಪ್ರಾರ್ಥನೆ. ಓಂ ಜಾತವೇದಸೆ ಅಂತ ಒಂದು ಮಂತ್ರ ಇದೆ, ಅದರಿಂದ ಶುರುವಾಗುತ್ತೆ.
ಇದರ ಅರ್ಥ?
ಇದು ಅಗ್ನಿ ದುರ್ಗೆಯನ್ನು ಪ್ರಾರ್ಥಿಸೋದು, ಅಂದ್ರೆ ಅಡೆತಡೆಗಳನ್ನು ನಿವಾರಿಸುವಂತ.
ಓಕೆ, ಮೊದಲಿಗೆ ರಕ್ಷಣೆ, ಆಮೇಲೆ?
ಆಮೇಲೆ ಎರಡನೇದು ಸ್ವಂತ ಕ್ಷೇಮ ಮತ್ತೆ ಶಾಂತಿಗಾಗಿ ಪ್ರಾರ್ಥನೆ. ಓಂ ತಶ್ಯಂ ಯೋ ಅಂತ ಮಂತ್ರ. ಇದು ನಮಗೆ ಮಾತ್ರ ಅಲ್ಲ, ಎಲ್ಲರ ಒಳಿತಿಗಾಗಿ ಶಾಂತಿಗಾಗಿ ಮಾಡುವ ಪ್ರಾರ್ಥನೆ ಇದು.
ಎಲ್ಲರ ಒಳಿತಿಗಾಗಿ. ಓ, ಇದು ಚೆನ್ನಾಗಿದೆ.
ಹೌದು. ಮೂರನೇದು ಓಂ ನಮೋ ಬ್ರಹ್ಮಣೇ ಅಂತ. ಇದು ನೇರವಾಗಿ ಪರಮಾತ್ಮನಿಗೆ, ಭಗವಂತನಿಗೆ ವಂದನೆ ಸಲ್ಲಿಸೋದು.
ನೇರವಾದ ವಂದನೆ.
ಹೌದು.
ಸರಿ, ಮೊದಲು ರಕ್ಷಣೆ, ಆಮೇಲೆ ಎಲ್ಲರ ಕ್ಷೇಮ, ನಂತರ ಪರಮಾತ್ಮನಿಗೆ ನಮನ. ನಾಲ್ಕನೆಯದು?
ನಾಲ್ಕನೇದು ಆಕ್ಚುಲಿ ತುಂಬಾ ಇಂಟ್ರೆಸ್ಟಿಂಗ್. ಇದು ದಿಕ್ಕುಗಳ ದೇವತೆಗಳಿಗೆ ನಮನ.
ದಿಕ್ಕುಗಳಿಗೆ ಅಂದ್ರೆ?
ಹೌದು. ಪೂರ್ವದಿಂದ ಶುರು ಮಾಡಿ ಪ್ರಾಚ್ಯಾಯೈ ಅಂತ, ಆಮೇಲೆ ದಕ್ಷಿಣಾಯೈ, ಪ್ರತೀಚಾಯ್, ಉದೀಚಿಯೇ.
ಓ, ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ.
ಹೌದು. ಅಷ್ಟೇ ಅಲ್ಲ, ಊರ್ಧ್ವಾಯೈ ಅಂದ್ರೆ ಮೇಲಕ್ಕೆ, ಅಧರಾಯೈ ಅಂದ್ರೆ ಕೆಳಕ್ಕೆ, ಮತ್ತೆ ಅಂತರಿಕ್ಷಾಯೈ, ಹೀಗೆ ಎಲ್ಲಾ ದಿಕ್ಕುಗಳಲ್ಲಿರುವ ದೇವತೆಗಳಿಗೆ.
ಆ ದೇವತೆಗಳು ಯಾರು?
ಇಂದ್ರ, ಯಮ, ವರುಣ, ಕುಬೇರ, ಹೀಗೆ ಆಯಾ ದಿಕ್ಕಿನ ಅಧಿಪತಿಗಳಿಗೆ ವಂದನೆ ಸಲ್ಲಿಸೋದು.
ವಾಹ್, ಇದು ನಿಜಕ್ಕೂ ವಿಸ್ತಾರವಾದ ವಂದನಾಕ್ರಮ ಅಲ್ವಾ? ಇಡೀ ವಿಶ್ವವನ್ನೇ ಪರಿಗಣಿಸಿದ ಹಾಗೆ.
ಹೌದು, ಖಂಡಿತ.
ಇನ್ನು ಐದನೇ ಭಾಗ?
ಐದನೇ ಭಾಗದಲ್ಲಿ ಇತರ ದೇವತೆಗಳಿಗೆ ನಮನ ಸಲ್ಲಿಸಲಾಗುತ್ತೆ.
ಇತರ ದೇವತೆಗಳು ಅಂದ್ರೆ?
ಉದಾಹರಣೆಗೆ ಸಂಧ್ಯಾದೇವಿ, ಸಾವಿತ್ರಿ, ಸರಸ್ವತಿ, ಜ್ಞಾನದ ದೇವತೆಗಳು.
ಇವರಿಗೆಲ್ಲ ಹೌದು. ಆಮೇಲೆ ಸಮಸ್ತ ದೇವತೆಗಳು, ಋಷಿಗಳು, ನಮ್ಮ ಗುರುಗಳು ಮತ್ತೆ ತಾಯಿ ತಂದೆಯರಿಗೂ ಕೂಡ ನಮಸ್ಕಾರಗಳನ್ನ ಈ ಹಂತದಲ್ಲಿ ಮಾಡ್ತೀವಿ.
ಅಬ್ಬಾ, ಇದು ಕೇವಲ ಮಂತ್ರಪಠಣ ಅಲ್ಲ, ಇದು ಒಂಥರ ಕಂಪ್ಲೀಟ್ ಕೃತಜ್ಞತಾ ಸಲ್ಲಿಕೆಯ ಹಾಗೆ ಕಾಣಿಸ್ತಿದೆ. ಶತ್ರು ನಿವಾರಣೆಯಿಂದ ಹಿಡಿದು ದಿಕ್ಕುಗಳು, ಜ್ಞಾನ, ಗುರು ಹಿರಿಯರು ಎಲ್ಲರನ್ನೂ ಸ್ಮರಿಸೋದು.
ಹೌದು ಹೌದು. ಇಲ್ಲಿ ಒಂದು ಕುತೂಹಲಕಾರಿ ವಿಷಯ ಇದೆ ಗೊತ್ತಾ?
ಏನು?
ಈ ರಚನೆ ಇದೆಯಲ್ಲ, ಇದು ವ್ಯಕ್ತಿಯನ್ನು ಇಡೀ ವಿಶ್ವದ ಜೊತೆ ಮತ್ತೆ ತನ್ನ ಪರಂಪರೆಯ ಜೊತೆ ಜೋಡಿಸೋ ಪ್ರಯತ್ನ ಮಾಡುತ್ತೆ ಅಂತ ಅನ್ಸುತ್ತೆ. ಹೌದು.
ದಿಕ್ಕುಗಳಿಗೆ ನಮಸ್ಕರಿಸೋದು ಅಂದ್ರೆ ಆಯಾ ದಿಕ್ಕಿನ ಅಧಿಪತಿಗಳ ಶಕ್ತಿಯನ್ನ ಗುರುತಿಸಿದ ಹಾಗೆ ಅಲ್ವಾ?
ಸರಿ.
ಹಾಗೆಯೇ ನಮಗೆ ಜ್ಞಾನ, ಸಂಸ್ಕಾರ ಕೊಟ್ಟ ಗುರು ಹಿರಿಯರನ್ನ ಸ್ಮರಿಸೋದು ಒಂದು ಕೃತಜ್ಞತೆಯ ಪ್ರತೀಕ.
ಕರೆಕ್ಟ್.
ಕೊನೆಯಲ್ಲಿ ಏನಾದರೂ ವಿಶೇಷ ಇದೆಯಾ?
ಇದೆ. ಕೊನೆಯಲ್ಲಿ ಆಕಾಶಾತ್ ಪತಿತಂ ತೋಯಂ ಅಂತ ಒಂದು ಶ್ಲೋಕ ಹೇಳಿ ನಾವು ಮಾಡಿದ ಈ ಕರ್ಮವನ್ನೆಲ್ಲ ಭಗವಂತನಿಗೆ ಸಮರ್ಪಣೆ ಮಾಡುವ ಭಾವ ಇದೆ. ಶ್ರೀಕೃಷ್ಣಾರ್ಪಣಮಸ್ತು ಅಂತ.
ಓಹೋ.
ಎಲ್ಲವನ್ನೂ ಆತನಿಗೆ ಅರ್ಪಿಸುವುದು.
ಹೌದು, ಒಂದು ರೀತಿ ಶರಣಾಗತಿ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಈ ಸಂಧ್ಯೋಪಸ್ಥಾನ ಅನ್ನೋದು ಗಾಯತ್ರಿ ಜಪದ ನಂತರ ನಮ್ಮ ಮನಸ್ಸನ್ನ ವಿಶ್ವದ ಬೇರೆ ಬೇರೆ ಶಕ್ತಿಗಳಿಗೆ, ದೇವತೆಗಳಿಗೆ ತೆರೆದು ಒಂದು ವಿನಯದಿಂದ, ಕೃತಜ್ಞತೆಯಿಂದ ನಮಸ್ಕರಿಸುವ ವಿಧಾನ ಅಂತ ಆಯ್ತು.
ಖಂಡಿತ.
ಕೇವಲ ಯಾಂತ್ರಿಕವಾಗಿ ಮಾಡೋದಕ್ಕಿಂತ ಅದರ ಹಿಂದಿನ ಅರ್ಥ ತಿಳಿಯೋದು ತುಂಬಾ ಮುಖ್ಯ ಅಂತ ಈ ಲೇಖನ ಹೇಳೋ ಹಾಗಿದೆ.
ಖಚಿತವಾಗಿ ಇದು ನಮ್ಮನ್ನ ಒಂದು ದೊಡ್ಡ ಚಿತ್ರಣಕ್ಕೆ ಕನೆಕ್ಟ್ ಮಾಡುತ್ತೆ. ಇದು ಕೇವಲ ಒಂದು ಪೂಜೆಯಲ್ಲ, ಇದೊಂದು ವರ್ಲ್ಡ್ ವ್ಯೂ ಅಂತ ಹೇಳಬಹುದು. ಇಲ್ಲಿ ಕೇಳುಗರು ಯೋಚನೆ ಮಾಡಕ್ಕೆ ಒಂದು ಪ್ರಶ್ನೆ ಕೂಡ ಉದ್ಭವಿಸುತ್ತೆ.
ಏನು?
ನಮ್ಮ ದೈನಂದಿನ ಆಚರಣೆಯಲ್ಲಿ ಇಷ್ಟೊಂದು ದೇವತೆಗಳನ್ನ, ದಿಕ್ಕುಗಳನ್ನ, ಋಷಿಗಳನ್ನ, ಸಂಬಂಧಗಳನ್ನ ಸ್ಮರಿಸುವುದರ ಆಳವಾದ ಅರ್ಥ ಏನಾಗಿರಬಹುದು?
ಹೌದು, ಒಳ್ಳೆಯ ಪ್ರಶ್ನೆ.
ಇದು ನಮ್ಮ ಸುತ್ತಲಿನ ಪ್ರಪಂಚದ ಜೊತೆಗಿನ ನಮ್ಮ ಸಂಬಂಧದ ಬಗ್ಗೆ ನಮಗೆ ಏನು ಹೇಳುತ್ತೆ? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬಹುದು.